ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಕಥೆನ ಶುರು ಮಾಡೋಣ. ಬಸವರಾಜನ ತಂದೆ ಹಳ್ಳಿಯಲ್ಲಿಯೇ ಕಬ್ಬಿನ ಕಾರ್ಖಾನೆಯಲ್ಲಿ ಕೂಲಿ ಕೆಲಸ ಮಾಡ್ತಿದ್ದವರು. ತಾಯಿ ಮನೆಯಲ್ಲೇ ಕೂಳಿ ಹಣ್ಣು ಹಂಪಲು ಕಲೆ ಹಾಕೋದು, ಹಲವಾರು ಮನೆಗೆ ಹೋಗಿ ತಿಂದ ಮನೆ ಕೆಲಸ ಮಾಡಿ ಮಕ್ಕಳನ್ನು ಓದುವ ಆಸೆ ಇಟ್ಕೊಂಡಿದ್ದಳು. ಮನೆ ಬಡದಾಗಿದ್ದು ಅಂದ್ರೆ ಬೆಟ್ಟದಂಥ ಸಮಸ್ಯೆ. ಆದ್ರೂ ಅವರು ಪೋಷಣೆ ಮಾಡಿದ ಮಗಳು ಮಗನ ಕನಸು ದೊಡ್ಡದಾಗಿತ್ತು. ಬಸವರಾಜನಿಗ ಹವ್ಯಾಸ ಪುಸ್ತಕ ಓದು. ಆದ್ರೆ ಪುಸ್ತಕಕ್ಕೂ ಹಾವರಿ ರೀತಿ ಮಣ್ಣಿನ ಒರೆಸಿದ ಕೈಗಳಿಂದ ಏನೆಲ್ಲ ಸಾಗಬೇಕು ಅನ್ನೋದು ತಾನೇ. ಹತ್ತನೇ ತರಗತಿಯಲ್ಲಿ ಅವನು ಶಾಲಾ ವಿಭಾಗದಲ್ಲಿ ಮೊದಲನೇ ಸ್ಥಾನ ಪಡೆದ. ಆಗಲೇ ಊರಿನಲ್ಲಿ ಮಾತು ಹುಟ್ಟಿತು, ಅಯ್ಯಯ್ಯೋ, ಈ ಗಡಿವಾಳನ ಮಗ ಫಸ್ಟ್ ಕ್ಲಾಸ್ ಬಿಟ್ಟನೇ. ಆದ್ರೂ ಅವನು ಯಾವತ್ತೂ ತಲೆಯನ್ನು ತಗ್ಗಿಸಿಲ್ಲ. ಶಾಲೆಯ ಶಿಕ್ಷಕ ತಿಮ್ಮಯ್ಯ ಸರ್ ಒಂದು ದಿನ ಬರೆದಿಟ್ಟ ಮಾತು ಅವನ ಮನಸ್ಸಿನಲ್ಲಿ ಕಲ್ಲಾಗಿ ನಿಂದಿತ್ತು. ನಿಮ್ಮ ಪರಿಸ್ಥಿತಿಯೇ ನಿಮ್ಮ ಗುರಿ ನಿರ್ಧರಿಸೋದಿಲ್ಲ, ನೀವು ನಿಮ್ಮ ಗುರಿ ತಾನೇ ನಿರ್ಮಿಸಬೇಕು. ಪಿಯುಸಿ ಮುಗಿದ ಮೇಲೆ ಸಮಸ್ಯೆಗಳ ನೆಲೆ. ಬಸವರಾಜ ಇಂಜಿನಿಯರಿಂಗ್ ಮಾಡೋದನ್ನ ಕನಸ್ಕಂಡ. ಸಿಇಟಿ ಪರೀಕ್ಷೆ ಬರೆದು ಉತ್ತಮ ರ್ಯಾಂಕ್ ಪಡೆದ. ಆದ್ರೆ ಹತ್ತಿರದ ಊರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜು ಇಲ್ಲ, ಬೆಂಗಳೂರಿಗೆ ಹೋಗಬೇಕಿತ್ತು. ಹೊಟ್ಟೆಗೆ ಹಿಟ್ಟು ಇಲ್ಲದ ಮನೆ ಯಾತ್ರೆಗೆ ಹೋಗೋದು ಹೇಗೆ? ಅವನ ತಾಯಿ ತಾನು ಇಷ್ಟು ದಿನ ಕಲೆ ಹಾಕಿದ್ದ ಮುದ್ದು ಮಾಣಿಕ್ಯಂಗೋಲಿಯನ್ನು ಬದಲಿಸಿ ಬರೋಬ್ಬರಿ ಐದು ಸಾವಿರ ರೂಪಾಯಿ ಕೊಟ್ಟು, ನೀನು ಓದಿ, ನಾನು ಏನ್ ಬೇಕಾದ್ರೂ ಕೆಲಸ ಮಾಡ್ತೀನಿ ಅಂತ ಹೆದರಿ ನಿಲ್ಲಿಸಿದ. ಬೆಂಗಳೂರು, ಹೊಸ ಬದುಕು, ಹೊಸ ದೋಣಿ. ಬಸವರಾಜ ಬೆಂಗಳೂರಿಗೆ ಬಂದ ಮೇಲೆ ಹಾಸ್ಟೆಲ್ ಕೂಡ ದುಬಾರಿ. ಅಲ್ಲಿ ಸ್ನೇಹಿತರ ಮನೆಗಳಲ್ಲಿ ಇಂದಿಗೆ ಒಂದು, ನಾಳೆ ಇನ್ನೊಂದು ಅಂತ ಕಾಲ ಕಳೆಯುತ್ತಿದ್ದ. ದಿನಪತ್ರಿಕೆ ಹಂಚುವ ಕೆಲಸ ಮಾಡ್ತಿದ್ದ. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳ್ತಿದ್ದ, ಪತ್ರಿಕೆ ಹಂಚಿ ಹಾಸ್ಟೆಲ್ ಬರ್ತಿದ್ದ. ಕೆಲವೊಮ್ಮೆ ಊಟವಿಲ್ಲದ ದಿನಗಳು ಬಂದವು. ಆದ್ರೂ ಅವನು ಲೆಕ್ಚರ್ಗಳನ್ನು ತಪ್ಪಿಸದೇ ಕೇಳ್ತಿದ್ದ. ಲೈಬ್ರರಿಯಲ್ಲೂ ಕಳೆದ ಅವನ ಸಮಯವೇ ಮುಂದಿನ ಬೆಳಕಿನ ಬೆನ್ನೆಲುಬು. ಪ್ರಥಮ ಶ್ರೇಣಿಯಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಅವನ ಶ್ರಮ ಫಲ ಕೊಟ್ಟಿತು. ಇಂಜಿನಿಯರಿಂಗ್ನಲ್ಲಿ ಡಿಸ್ಟಿಂಕ್ಷನ್ ಹೊಂದಿದ. ಕಾಲೇಜು ಮಟ್ಟದಲ್ಲಿ ಬಹುಮಾನಗಳನ್ನು ಪಡೆದ. ಪ್ಲೇಸ್ಮೆಂಟ್ ಡ್ರೈವಲ್ಲಿ ಅಂತಾರಾಷ್ಟ್ರೀಯ ಕಂಪನಿಯಿಂದ ಆಫರ್ ಬಂದಿತ್ತು. ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಪ್ಯಾಕೇಜ್. ಮನೆಗೆ ಕರೆ, ತಾಯಿಯ ಕಣ್ಣುಗಳಲ್ಲಿ ನೀರು. ಬಸವರಾಜ ಮೊದಲ ಬಾರಿಗೆ ಶೂಟ್ ಧರಿಸಿ ತಾನು ಕೆಲಸಕ್ಕೆ ಸೇರುವ ದಿನ ತಾಯಿಗೆ ಕರೆ ಮಾಡಿದ. ಆಕೆಯ ಕಣ್ಣು ತುಂಬಿ ಬಂದುಕೊಂಡಿತು. ನೀನು ಕನಸು ನಿಜ ಮಾಡಿದ್ದೀಯಪ್ಪ. ಅವನ ತಂದೆ ಕೈಮುಗಿದು ಮಾತಾಡಿದ, ನೀನೇ ನನ್ನ ಹೆಮ್ಮೆ. ಆದರ್ಶ ಯುವನೆ. ಇವತ್ತು ಬಸವರಾಜು ಒಂದು MNC ಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್. ಊರಿಗೆ ತಿಂಗಳಿಗೆ ಹಣ ಕಳಿಸ್ತಾನೆ. ಹಳ್ಳಿಯ ಮಕ್ಕಳಿಗೆ ಉಚಿತ ಕೋಚಿಂಗ್ ನೀಡ್ತಾನೆ. ಗವರ್ಮೆಂಟ್ ಸ್ಕೂಲಿಗೆ ಕಂಪ್ಯೂಟರ್ ಸಹಾಯ ನೀಡಿದ್ದಾನೆ. ಹೆಚ್ಚು ಮಂದಿ ಬಡತನದಿಂದ ಎಡವಿದವನ ಪಾಠ ಎಂದು ನೋಡ್ತಾರೆ. ಆದ್ರೆ ಅವನು ಹೇಳೋದು, ಬಡತನ ಶತ್ರು ಅಲ್ಲ, ಬುದ್ಧಿಯ ದಾಸ್ಯವೇ ನಿಜವಾದ ಶತ್ರು. ಕನಸು ಕಂಡ್ರೆ ಅದರ ಹಿಂದೆ ಓಡಲೇಬೇಕು. ಅದು ನಿಮಗಿಂತ ಚಿಕ್ಕದಾಗಿರ್ಬಾರ್ದು. ಕಥೆಯ ಹೃದಯಪೂರ್ವ ಸಂದೇಶ: ನಿಮ್ಮ ಪರಿಸ್ಥಿತಿಗಳೇ ನಿಮ್ಮನ್ನು ತಡೆದುಕೊಳ್ಳಲು ಬಿಡಬೇಡಿ. ಕನಸುಗಳು ದೊಡ್ಡದಾಗಿರ್ಲಿ, ಅದರ ಹಿಂದೆ ಮಾಡಿದ ಶ್ರಮವೇ ಅದನ್ನು ನಿಜ ಮಾಡ್ತದೆ. ಬಡತನ ನಿಮಗೆ ಶಿಕ್ಷೆಯಲ್ಲ, ಅದು ಪರೀಕ್ಷೆ. ಯಾವ ಕೆಲಸಕ್ಕೂ ಹೀನತ್ವವಿಲ್ಲ. ಪತ್ರಿಕೆ ಹಂಚಿದವನೇ ಇವತ್ತು IT ಉದ್ಯೋಗಿಯಾಗಿದ್ದಾನೆ. ಹೇಗಿದೆ ಈ ಕಥೆ? ಈ ಕಥೆ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.